ಈ ಮನೆಯಲ್ಲಂತೂ ಯಾರು ಹೆಲ್ಪ್ ಮಾಡೋರಿಲ್ಲ ನನಗೆ. ನನಗಂತೂ ಕೆಲಸ ಮಾಡಿ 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 ಬೆಳಗಿನ ಸಂಜೆವರೆಗೂ ಸಾಕಾಗಿ ಹೋಗುತ್ತೆ. ಆಫೀಸ್ಗೆ ಹೋಗೋರ್ಗಾದ್ರೂ ಒಂದಿನ ರಜೆ ಸಿಗುತ್ತೆ, ಮನೆ ಕೆಲಸದಾಗಾದ್ರೂ ಒಂದಿನ ರಜೆ ಸಿಗುತ್ತೆ. ನಮಗ್ ಒಂದಿನ ರಜೆ ಇಲ್ವೇ?
ಅಲ್ಲ ಅಮ್ಮ, ನಿಮ್ಗೆ ಹೆಲ್ಪ್ ಬೇಕು ಅಂದ್ರೆ ಸ್ವಲ್ಪ ಬೆಳಗ್ಗೆ ಬೇಗ ಎಬ್ಬಿಸ್ಬೇಕು ತಾನೇ ನನ್ನ.
ಆ ನಿನ್ನ ನಾನೇ ಎಬ್ಬಿಸ್ಬೇಕಾಯ್ತಾ?
ಯಾಕಮ್ಮ ನಗ್ತಾ ಇದೀಯಾ?
ನಗದೆ ಇನ್ನೇನು ಅಳ್ಳ ಕೂತ್ಕೊಂಡು ನಿನ್ನ ನಾನ್ ಎಬ್ಬರ್ಸ್ಬೇಕಾಗಿತ್ತಾ? ತಿಂಡಿ ತಿನ್ನಕ್ಕೇನೆ ಎಬ್ಬರ್ಸಿ ಬೆಳಿಗ್ಗಿಂದ ಮಧ್ಯಾಹ್ನದವರೆಗೂ ಎಬ್ಬರ್ಸ್ಬೇಕು ನಿನ್ನ. ಮಧ್ಯಾಹ್ನಕ್ಕೆ ಬತ್ತೀಯ ತಿಂಡಿ ತಿನ್ನಕ್ಕೆ. ಇನ್ನ ಮಧ್ಯಾಹ್ನ ತಿಂದೋಗಿ ಬಿದ್ಕೊಂಡಾಡು, ಮಧ್ಯಾಹ್ನದಿಂದ ಎಬ್ಬರ್ಸ ಸ್ಟಾರ್ಟ್ ಮಾಡ್ತೀನಿ, ಸಾಯಂಕಾಲಕ್ಕೆ ಎದ್ದೇಳ್ತೀಯ. ನೀನ್ ನನಗೆ ಹೆಲ್ಪ್ ಮಾಡದ?
ಇವಾಗ ನಿನಗೆ ಏನ್ ಹೆಲ್ಪ್ ಬೇಕಮ್ಮ? ಆ ಬಾಗ್ಲ ಗುಡಿಸ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಬರ್ಲಾ ನಾನು?
ಆ ಯಾರಾದ್ರೂ ಮಧ್ಯಾಹ್ನ ಹೊತ್ತು ಹೋಗ್ಬಿಟ್ಟು ಬಾಗಿಲು ಗುಡಿಸ್ಬಿಟ್ಟು ರಂಗೋಲಿ ಹಾಕ್ತಾರ? ಅಕ್ಕಪಕ್ಕದ ಮಕ್ಕಳಿಗೆ ಅಲ್ವಾ ನೋಡ್ದಾರು, ಏನ್ ಕಲ್ಸಿದಾರೆ ಈ ಹುಡುಗಿ ಅಂತವ.
ಅಯ್ಯೋ, ಮಧ್ಯಾಹ್ನ ಆಗೋಯ್ತಾ ಆಗ್ಲೇ? ಸರಿ ಬಿಡಮ್ಮ, ಅಡ್ಗೆ ಮಾಡಕ್ ತರಕಾರಿನಾದ್ರೂ ಹೆಚ್ಚ್ಕೊಡ್ಲಾ ನಾನು?
ಆ ನೀನ್ ಬಂದ್ ತರಕಾರಿ ಕಟ್ ಮಾಡ್ಕೊಡ್ತೀಯಾ ಅಂತ ಹೇಳ್ಬಿಟ್ಟು ನಾನು ಅಡ್ಗೆ ಮಾಡ್ದಂಗಿದ್ದೀನಿ ಅನ್ಕೊಂಡಿದ್ಯಾ? ಅಡ್ಗೆನೂ ಆಯ್ತು, ತಿಂಡಿನೂ ಆಯ್ತು.
ಅಯ್ಯೋ, ಅಡ್ಗೆನೂ ಆಗೋಯ್ತಾ? ಸರಿ, ಪಾತ್ರೆನಾದ್ರೂ ತೊಳ್ಕೊಡ್ತೀನಿ ಈ ಕಡೆ.
ಏನಿವತ್ತು ಯಾವತ್ತು ಕೇಳ್ದೆ ಇರೋಳು ಇವತ್ತು ಅದ್ ಮಾಡ್ಲಮ್ಮ ಇದು ಮಾಡ್ಲಮ್ಮ ಅಂತ ಖುಷಿ ಹೊಡ್ಕೊಂಡ್ ಬಂದಿದೀಯಲ್ಲ.
ಅಯ್ಯೋ ಹೋಗಮ್ಮ, ಏನಾದ್ರೂ ಹೆಲ್ಪ್ ಬೇಕಾ ಅಂತ ಕೇಳಿದ್ರೆ ಹಿಂಗಂತೀಯ. ಅಕ್ಕಪಕ್ಕದ ಮನೆಯವರೆಲ್ಲ ಕೇಳಿದ್ರೆ ನನ್ ಮಗಳು ಏನು ಹೆಲ್ಪ್ ಮಾಡಲ್ಲ, ಬರೀ ತಿನ್ನೋದು ಮಲ್ಗೋದು ತಿನ್ನೋದು ಮಲ್ಗೋದು ಇಷ್ಟೇ ಮಾಡೋದು ಅಂತ ಅಕ್ಕಪಕ್ಕದ ಮನೆಯವ್ರ ಹತ್ರ ಎಲ್ಲ ಹೇಳ್ಕೊಂಡ್ ಬರ್ತೀಯ. ಈಗ ಏನಮ್ಮ, ನಿಂಗೆ ಏನಾದ್ರೂ ಹೆಲ್ಪ್ ಬೇಕೋ ಬೇಡವೋ ಹೇಳು, ನಂಗೆ ಸ್ವಲ್ಪ ಕೆಲ್ಸ ಇದೆ, ನಾನು ಆಚೆ ಹೋಗ್ಬೇಕು.
ಅದೇ ಅನ್ಕೊಂಡೆ, ಆಚೆ ಹೋಗ್ತೀನಿ ಅಂದ್ರೆ ಉಗಿತೀನಿ ಅಂತ ಹೇಳ್ಬಿಟ್ಟು ಅದ್ ಮಾಡ್ಲಮ್ಮ ಇದು ಮಾಡ್ಲಮ್ಮ ಇದು ಮಾಡ್ಲಮ್ಮ ಅಂತ ಕೂಸಿ ಹೊಡ್ಕೊಂಡ್ ನಿಂತಿದೀಯ. ಗೊತ್ತು ನನಗೆ. ಹೋಗಿ ಇವಾಗ ಎಲ್ಗ್ ಹೋಗ್ತೀಯ? ಸಿಟ್ಟಸ್ಬೇಡ ನಂಗೆ.
ಏ ಆಯ್ತು ಬಿಡಮ್ಮ, ಏನೋ ಹೆಲ್ಪ್ ಮಾಡೋಣ ಅಂತ ಬಂದೆ, ಬೇಡ ಅಂದ್ರೆ ನಾನು ಇನ್ನೇನ್ ಮಾಡಿ.
ಹಲೋ, ಹ್ಞೂ ಹೇಳೆ. ಅಯ್ಯೋ ಎಲ್ಲೇ ಫೋನ್ ಮಾಡಕ್ ನಂಗೆ ಟೈಮೇ ಸಿಗಲ್ಲ ಕಣೆ, ಮನೆ ಕೆಲ್ಸನೇ ಮಾಡಿ ಮಾಡಿ ಸಾಕಾಗೋಗುತ್ತೆ. ಅಯ್ಯೋ ಅವಳು ನನ್ ಮಗಳ, ಅಯ್ಯೋ ಅವಳ ಕತೆ ಕೇಳ್ಕೊಂಡು ಹೋಗ್ ನೀನು. ಒಂದು ಕೆಲ್ಸ ಮಾಡಲ್ಲ ಕಣೆ, ಆ ಕಡೆ ಕಟ್ಟಿದ್ದೆ ಈ ಕಡೆಗೆ ಹಾಕಲ್ಲ ಕಣೆ. ನನ್ಗೂ ಹೇಳಿ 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 ಸಾಕಾಗೋಗೈತೆ. ಹ್ಞೂ ನಿನ್ ಮಗಳು ನನ್ನ ಮಗಳು ಒಂದೇ ಜಾತಿ, ಸುಮ್ನಿರತ್ತೆ.
ಹಾ, ಏನಾದ್ರೂ ಹೆಲ್ಪ್ ಬೇಕಂತ ಹೋಗಿ ಕೇಳಿದಾಗ ಏನು ಬೇಡ ಏನು ಬೇಡ ಅನ್ನೋರು. ಇವಾಗ ನೋಡಿ, ಆ ಪಕ್ಕದ ಬೀದಿ ಭಾಗ್ಯ ಆಂಟಿ ಫೋನ್ ಮಾಡಿದ ತಕ್ಷಣ ನನ್ನ ಮಗಳು ಏನ್ ಕೆಲಸ ಮಾಡಲ್ಲ ಏನು ಕೆಲಸ ಮಾಡಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾರೆ. ಹಾ, ನೀವೇನ್ ನೋಡ್ ನಗ್ತಾ ಇದ್ದೀರಾ? ನಮ್ಮಮ್ಮ ಮಾತ್ರ ಅಲ್ಲ, ನಿಮ್ಮಮ್ಮನೂ ಹಂಗೆ.
ಸರಿ ಕಣೆ, ಆಮೇಲಿಂದ ಮಾಡ್ತೀನಿ, ಒಂದ್ ಸ್ವಲ್ಪ ಕೆಲ್ಸ ಐತೆ, ಅದ್ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಫೋನ್ ಮಾಡ್ತೀನಿ. ಹ್ಮ್.